ಲಾಸ್ಟ್ ಒಂದೊಂದು ವರ್ಷದಲ್ಲಿ ಕೋರ್ಟ್ ಆರ್ಡರ್ ತಗೊಂಡು ತಗೊಂಡು ಯು ಜಿ ಸಿ ಅನ್ನೋದು ಏನಕ್ಕೆ ಯೂನಿವರ್ಸಿಟಿ ರ್ಯಾಂಕ್ ಕಮಿಷನ್ ಏನಕ್ಕೆ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಬಂದಿರೋದು ಕಮಿಷನ್ ಕಮಿಷನ್ ಏನಕ್ಕೆ ಜಿ ಸಿ ಕ್ವಾಲಿಫೈಡ್ ಅಂದ್ರೆ ಪಿ ಎಚ್ ಡಿ ನೆಟ್ ಟು ಸ್ಟೆಟ್ ಎಕ್ಸಾಮ್ ಪಾಸ್ ಆಗಿರೋ ನಲ್ವತ್ತು ಜನ ಸ್ಟೂಡೆಂಟ್ ನಲ್ವತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ ಕ್ಯಾಂಡಿಡೇಟ್ಸ್ ಇದ್ದಾರೆ ನಲ್ವತ್ತು ಸಾವಿರ ಜನ ಕ್ಯಾಂಡಿಡೇಟ್ಸ್ ಹತ್ತು ಸಾವಿರ ಗೆಸ್ಟ್ ಲೆಕ್ಚರವರಿಗೆ ನೀವು ನಾನ್ ಯುಜಿಸಿ ಕ್ಯಾಂಡಿಡೇಟ್ ನ ನೀವು ತಗೋತೀರಾ ಅಂತಂದ್ರೆ ಇವ್ರಿಗೆ ಅನ್ಯಾಯ ಆಗಲ್ಲ ನಿಮಗೆ ಶಿಕ್ಷಣ ಸಚಿವರಾದಂತ ಎನ್ ಸಿ ಸುಧಾಕರ್ ಏನಿಗ್ ಬೇಕು ಪ್ರಯೋಜನ ಏನು ನಿಮಗೆ ನೀವು ಅಲ್ಲಿ ಶಿಕ್ಷಣ ಪಡೇಜ್ಗೆ ಕಳಿಸಿದ್ರೆ ಅವರು ಕರೆಕ್ಟ್ ಆಗ ಕ್ಲಾಸಸ್ ಮಾಡ್ತಾರೆ ನಾನ್ ಸಿ ಕ್ಯಾಂಡಿಡೇಟ್ ಏನ್ ಗೊತ್ತಿಲ್ಲ ಅವರಿಗೆ ಮೂರು ವರ್ಷ ಕೊಟ್ಟರು ಕ್ವಾಲಿಫೈ ಆಗಿಲ್ಲ ಅಂತಂದ್ರೆ ಯುಜಿಸಿ ನೆಕ್ ಸ್ಟೆಟ್ ಅಂತ ತಿರುಗ ಮತ್ತೆ ನೀವು ಅವ್ರಿಗೆ ಗೊತ್ತೀನಿ ಅಂತಂದ್ರೆ ನಿಮ್ಗೆ ಏನಂತ ಹೇಳ್ಬೇಕು ನಾನ್ ಹೇಳ್ತೀನಿ ನೋಡಿ ಸರ್ ನನ್ನ ಮೇಲೆ ನೀವು ಒಂದೊಂದ ಎಫ್ ಐ ಆರ್ ಹಾಕಿ ಓಕೆ ನೀವು ನೂರು ಸತಿ ಜೈಲಿಗೆ ಕಳಿಸಿ ನಾನ್ ಸಿ ಕ್ಯಾಂಡಿಡೇಟ್ ಏನಿದ್ದಾರೆ ಸಿ ನೆಟ್ಟು ನೆಟ್ಟು ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ಗೆ ಕ್ವಾಲಿಫೈಡ್ ಅವ್ರಿಗೆ ಅವರಿಗೆ ನ್ಯಾಯ ಕೊಡ್ಲೇಬೇಕು ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ ನೀವ್ ಮನೆ ಮುತ್ತಿಗೆ ಹಾಕೋದ್ರೂ ಪರವಾಗಿಲ್ಲ ನಾವು ಆಗ್ತೀವಿ ಸರ್ ನೀವು ಡಾಲರ್ಸ್ಗಳನ್ನ ಇರ್ಲಿ ಚಿಂತಾಮನೆಯಲ್ಲಿ ಇರ್ಲಿರಲಿ ನೀವು ಎಲ್ಲಿ ಇರ್ತೀರ ಅಲ್ಲಿಗೆ ನಾವು ಹೇಳ್ತಿ ಕೇಳಿ ನೀವು ಇದು ಇದು ನಲವತ್ ಸಾವಿರ ಕ್ಯಾಂಡಿಡೇಟ್ಸ್ ನಿಮ್ ಫೋಟೋ ಇಟ್ಕೊಂಡ್ರೆ ಯಾವ ರೀತಿ ಇರುತ್ತೆ ಅಂತ ಯೋಚನೆ ಮಾಡಿ ನೀವೊಂದು ಎಮ್ ಎಲ್ ಎ ಆಗ್ಬೇಕು ಮಿನಿಸ್ಟರ್ ಅನ್ನೋದಕ್ಕೆ ಮಿನಿಸ್ಟರ್ ಆಗೋದ್ ಕಾರಣ ಎಮ್ ಎಲ್ ಎ ಆಗಿರೋದ್ರಿಂದ ಎಮ್ ಎಲ್ ಎ ಜಾಸ್ತಿ ಅಲ್ಲಿ ಇಷ್ಟೊಂದು ಐವತ್ತು ಸಾವಿರ ಜನ ಐವತ್ತು ಸಾವಿರ ಜನ ಓಟ್ ಹಾಕಿದ್ದಾರೆ ಐವತ್ತು ಸಾವಿರ ಜನ ಅಷ್ಟೇ ಓಟ್ ಹಾಕಿರೋದು ನಲವತ್ತು ಸಾವಿರ ಜನ ಈ ತರ ಕ್ಯಾಂಡಿಡೇಟ್ಸ್ ಅದು ಎಜುಕೇಟೆಡ್ ಈ ತರ ನಿಮ್ಮ ಫೋಟೋ ಇಟ್ಕೊಂಡ್ರೆ ಯಾವ ರೀತಿ ಇರುತ್ತೆ ನೀವೇ ಯೋಚನೆ ಮಾಡಿ ಒಂದೊಂದು ಸಮಸ್ಯೆನೋ ನೀವು ಅಷ್ಟು ಈಸಿಯಾಗಿ ತಗೊಳ್ಳಕ್ ಹೋಗಿ ಕರ್ನಾಟಕದಲ್ಲಿ ಯಾವುದೇ ವಿದ್ಯಾರ್ಥಿ ಪರವಾಗಿ ಸಮಸ್ಯೆ ಇದ್ರು ನಾವು ಮುಂದೆ ನಿಂತ್ಕೊಂಡು ನೀವು ಏನ್ ಶಿಕ್ಷೆ ಕೊಟ್ಟು ನಾವು ಸಹಿಸ್ಕೊಂತೀವಿ ಆದ್ರೆ ನಾವು ಹೋರಾಟ ಮಾಡೋದು ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ನಾವು ಕೇಳ್ತಾ ಇರೋದು ನ್ಯಾಯಪರವಾಗಿ ಹೋರಾಟ ಮಾಡೋದಕ್ಕೆ ನಾವು ಕೇಳ್ತಾ ಇರೋದು ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ ನಿಮ್ಗೆ ಇಷ್ಟ ಬಂದಂಗೆ ಕಾನೂನು ಇಟ್ಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಎ ಐ ಜಿ ನಿಟ್ಕೊಂಡು ಕೋರ್ಟ್ ಅಲ್ಲಿ ನಿಮ್ಗೆ ಇಷ್ಟ ಬಂದಂಗೆ ಕಾನೂನು ಪಡಿಸ್ಕೊಳ್ಳೋದಕ್ಕೆ ಅಲ್ಲ ಸರ್ ನ್ಯಾಯ ಇರೋದು ನ್ಯಾಯ ಇರೋದು ಬಡವ್ರ ಪರವಾಗಿ ಮಧ್ಯಮ ವರ್ಗದ ಪರವಾಗಿ ಪ್ರಾಮಾಣಿಕವಾಗಿ ಯಾರು ಓದ್ತಾ ಇದ್ದಾರೆ ಯಾರು ಕ್ವಾಲಿಫೈ ಆಗಿದ್ದಾರೆ ಅವ್ರ ಪರವಾಗಿರೋ ನ್ಯಾಯ ನಿಮ್ ಇಷ್ಟ ಬಂದರಿಗೆ ಕೂಡ ಕನ್ನಡ ಅವರಿಗೆ ಇತ್ತ ಮೂರು ವರ್ಷ ಕೊಟ್ಟಿದ್ದಾರಲ್ಲ ಮತ್ತೆ ಇನ್ನೇನ್ ಬೇಕೇಳಿ ನಿಮ್ಗೆ ಮೂರು ವರ್ಷ ಟೈಮ್ ಕೊಟ್ಟು ಪಾಸ್ ಆಗಿಲ್ಲ ಅಂತಂದ್ರೆ ಅವ್ರ ಯೋಗ್ಯತೆ ಮತ್ತೆ ಅವ್ರಿಗೆ ತಗೋತೀರ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನು ಅಂತ ಹೇಳ್ತೀನಿ ನಾನು ನಿಮ್ಮನೆ ಮಕ್ಕಳು ಏನಾದ್ರೂ ಈ ತರ ಪರಿಸ್ಥಿತಿ ಬಂದಿದ್ರೆ ನೀವೇನ್ ಮಾಡ್ತಾ ಇದ್ರಿ ನಿಮ್ಮನೆ ಮಕ್ಳು ಯಾರಾದ್ರೂ ಎಕ್ಸಾಮ್ ನೀವೇ ಕೆಲಸ ಮಾಡ್ತಾ ಇದ್ರ ನೀವು ಈ ಕೂಡಲೇ ಏನದು ಕ್ಯಾಟಲ್ ನಿರ್ಧಾರ ಆಗಿದೆ ಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲಿ ನಿರ್ಧಾರ ಆಗಿದೆ ನೀವು ರಿವ್ಯೂ ರಿವ್ಯೂ ಹೋಗುವಂತ ಅವಶ್ಯಕತೆ ಏನಿದೆ ಕ್ವಾಲಿಫೈ ತಗೊಳ್ಳಿ ಅಂತ ಹೇಳಿದ್ರೆ ನೀವು ನಿಜವಾಗ್ಲೂ ಡಾಕ್ಟರ್ ಅಂತ ಏನ್ ಎಫಿಟ್ ಕೊಟ್ಟಿದ್ದೀರ ನಿಜವಾಗ್ಲೂ ಎಂಬಿಬಿಎಸ್ ಮಾಡಿದ್ದೀರಾ ನಮಗೆ ಅದು ಪ್ರಶ್ನೆ ಆಗ್ತಾ ಇಲ್ಲ ನೀವು ನೀವು ಬಿ ಎಂಬಿಬಿಎಸ್ ನಿಮ್ಮ ಸರ್ಟಿಫಿಕೇಟ್ ಒಂದ್ಸರಿ ಕೊಡಿ ಪಾಸ್ ಆದ್ರೆ ಗೊತ್ತಿಲ್ಲ ನೀವೇನಾದ್ರೂ ಕ್ವಾಲಿಫೈಡ್ ಎಂ ಎಸ್ ಸರ್ಟಿಫಿಕೇಟ್ ಏನೋ ದುಡ್ಡು ಕೊಡ್ತಾ ಬಂದಿರ ನೀವು ಕ್ವಾಲಿಫೈಡ್ ಯುಜಿಸಿ ಗೆ ಕೊಟ್ಟಿಲ್ಲ ಅಂತಂದ್ರೆ ಎಂ ಸಿ ಸುಧಾಕರ್ ಅವರು ಫೇಕ್ ಎಂ ಎಸ್ ಡಾಕ್ಟರ್ ಅಂತ ಹೇಳಿ ಇದು ನಿಮಗೆ ಬೇಕು ಅಂತಂದ್ರೆ ಈ ಕುಡ ಯುಜಿಸಿ ಕ್ವಾಲಿಫೈಡ್ ಟೆಕ್ ಟು ಸ್ಟೆಕ್ ಟು ಪಿ ಎಚ್ ಡಿ ಹೋಲ್ಡರ್ಸ್ಗೆ ಅವರಿಗೆ ಲೆಗೆ ರೆಕ್ರೂಟ್ಮೆಂಟ್ ಮಾಡ್ಕೊಂಡ್ರೆ ಒಳ್ಳೆ ವಿಚಾರ ಯಾಕೆಂದ್ರೆ ನಾವು ಶಾಲಾ ಶಿಕ್ಷಣ ಸಚಿವರಾದಂತ ಅದೇ ಆಯುಕ್ತರಾದಂತ ಮಂಜುಶ್ರೀ ಮೇಡಮ್ ಮೀಟ್ ಮಾಡಿದಾಗ ಅವರು ಯುಜಿಸಿ ಕ್ವಾಲಿಫೈಡ್ ತಗೋಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ ಅನ್ನೋ ಕೌನ್ಸ್ಲಿಂಗ್ ಮಾಡ್ತಿದ್ದಾರೆ ಆದ್ರೆ ನೀವು ತಡೆ ಹಿಡಿದಿರ ಅಂತಂದ್ರೆ ನಿಮ್ಮ ಯೂಸ್ ಎಂಬಿ ಬಿ ಎಸ್ ಸರ್ಟಿಫಿಕೇಟ್ ನಾನ್ ಕ್ವಾಲಿಫೈಡ್ ಅಂತಾನೆ ನಾವು ಪರಿಗಣಿಸ್ಬೇಕಾಗುತ್ತೆ ಮಾಚಿನಾಮೆ ಕೊಡೋ ತನಕ ನಾವು ಹೋರಾಟ ಮಾಡ್ತೀವಿ ಅದು ಐದೇ ಜನ ಕ್ವಾಂಡಿ ನಾನು ಯುಜಿಸಿ ಕ್ಯಾಂಡಿಡೇಟ್ ಬರಲಿ ನಲವತ್ ಸಾವಿರ ಜನ ಬರ್ಲಿ ನಾನಂತೂ ಹೋರಾಟ ಮಾರೇ ಮಾಡ್ತೀನಿ ಎಲ್ಲರಿಗೂ ನಮಸ್ಕಾರ